ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಬಡವನಹಳ್ಳಿ ಪಕ್ಕದಲ್ಲಿರೋ ಒಂದು ಗ್ರಾಮ ನಮ್ಮ ಚಕ್ಕೇನಹಳ್ಳಿ ಇದು ನನ್ನ ತಂದೆಯವರ ಹುಟ್ಟೂರು ಇದು ಇವತ್ತು ಈ ಊರಿನ ಜಾತ್ರೆಗೆ ಇವೆಲ್ಲ ಬಂದಿರೋದು ತುಂಬ ಸಂತೋಷ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇಲ್ಲಿ ನಿಮಗೆ ಈ ಒಂದು ಏನಾದರೂ ಅನಾನುಕೂಲ ಏನಾದರೂ ಇಲ್ಲಿ ದಯವಿಟ್ಟು ನೋಡ್ಕೊಳ್ಬೇಡಿ ಜನ ಜಾಸ್ತಿ ಜನ ಚೆನ್ನಾಗಿ ನೋಡಿ ಸೊ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿರೋದ್ರಿಂದ ಒಮ್ಮೆದಾಗಿ ಆಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದರೆ ನನ್ನ ತಂದೆಗಳಾದ ಶಕ್ತಿ ಪ್ರಸಾದ್ ಅವರು ಅವರ ಪುಟ್ಟಿನಿಧಿನ ಆಗುತ್ತೆ ಇನ್ನೊಂಥರ ಕೋಇನ್ಸಿಡೆನ್ಸ್ ಒಂಥರ ಸರ್ಪ್ರೈಸ್ ಅನ್ನೋ ಥರ ಅವರ ತೊಂಬತ್ತಾರನೇ ವರ್ಷದ ಹುಟ್ಟು ಅಂತ ಸೊ ಅವತ್ತೇ ಈ ಒಂದು ಶುಭ ಕಾರ್ಯ ಗೋವಿಂದ್ ಸಾಮ ಸ್ವಲ್ಪ ವರ್ಷಗಳಾದಮೇಲೆ ನಮಗೆ ಸ್ವಲ್ಪ ಶುದ್ಧಿ ಬರೋಕ್ಕೆ ಶುರುವಾದ ಆ ಟೈಮ್ನಲ್ಲಿ ಸ್ವಲ್ಪ ಶುಥಿಲವಾಗಿತ್ತು ಇಲ್ಲಿ ದೇವಸ್ಥಾನ ಸರಿಯಾಗಿ ಕಾರ್ಯಾಚರಣೆಗಳು ಅದೆಲ್ಲ ಏನು ನಡೀತದೆ ಹೀಗಿತ್ತು ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರಾದ ಲಕ್ಷ್ಮೀದೇವಿಯವರು ಅವರು ಅಲ್ಲಿ ಆಲ್ಮೋಸ್ಟ್ ಟು ಆಫ್ ಇಯರ್ಸ್ ಆಯಿತು ಸೊ ಅವರು ಈ ಉಸ್ತುವಾರಿನೆಲ್ಲ ಅವರು ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಆಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆ ನಾವು ನೋಡ್ಬೇಕು ಅನ್ನೋ ಒಂದು ದೃಷ್ಟಿ ಅದೇ ಥರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಹುಟ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ ಒಂದೇ ಒಂದು ಉದ್ದೇಶ ಅಂತಂದರೆ ನನ್ನ ತಾಯಿಗೆ ಜನಗಳಿಗೆ ಚೆಕ್ಕೇನಹಳ್ಳಿ ಜ ತಾಯಿ ಒಂದೇ ಮಾತು ಹೇಳೋರು ಯಾವಾಗಲೂ ನಾನು ಚಕ್ಕೆನಹಳ್ಳಿಗೆ ಸೊಸೆಯಾಗಿ ಬಂದಿದ್ದೀನಿ ಸೊ ಈ ಊರು ಜನ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಸೊ ಅವರೇ ನಿಂತ್ಕೊಂಡು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿದ್ರು ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕ್ ತುಂಬ ಜನರು ಸೇರಿ ಮಾಡಿದ್ದಾರೆ ಅದು ನಮ್ಮ ತಾಯಿ ತುಂಬ ಶ್ರಮ ಪಟ್ಟರು ಈ ಊರಿನಲ್ಲಿ ದೇವಸ್ಥಾನಕ್ಕೆ ಆಗೋದಕ್ಕೋಸ್ಕರ ಅದೊಂದು ಅದೊಂದು ನನಗೆ ಹೆಮ್ಮೆ ಅವರಿದ್ದಿದ್ರೆ ಅವ್ರು ಹೇಳಕ್ಕೆ ಬಿಡ್ತಾ ಇರಲಿಲ್ಲ ಇವಾಗ ಸೊ ನನಗೆ ನಮ್ಮ ತಾಯಿ ಹಿಂಗೆಲ್ಲ ಮಾಡೋದು ಹೆಮ್ಮೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಇನ್ನೊಂದು ಈ ಊರಿನಲ್ಲೇನೆ ಒಂದು ಒಂದು ಎಕರೆ ಜಮೀನು ಕೂಡ ಇದೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಕೊಟ್ಟು ಒಂದು ಸ್ಕೂಲ್ ಕಟ್ಕೊಟ್ರು ನಾರ್ಮಲಾಗಿ ಇವಾಗ ನಾನೇ ಎಲ್ಲ ಎಲ್ಲ ಅವರಿಗೆ ಯಾವುದನ್ನೋ ಒಂದು ಜಾಗದಲ್ಲಿ ಏನಾದರೂ ಕಟ್ಟಬೇಕು ಅಂತ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಏನಾದರೂ ಮಾಡಿ ಮಾಡೋ ಅಭ್ಯಾಸ ನಮ್ಮ ತಾಯಿ ಆಗ ಮಾಡಲಿಲ್ಲ ಅವರೇ ನಿಂತ್ಕೊಂಡು ಬೇಸ್ತ್ರಿ ಥರ ನಿಂತ್ಕೊಂಡು ಇದು ಸ್ಕೂಲ್ ಕೂಡ ಕಟ್ಕೊಟ್ರು ಸೊ ಇದೆಲ್ಲ ತುಂಬ ಒಂದು ಸಂತೋಷವಾದ ಒಂದು ಹೆಮ್ಮೆ ಪಡುವಂಥ ವಿಷಯ ನಮ್ಮ ನಮಗೆಲ್ಲ ನಮ್ಮ ಫ್ಯಾಮಿಲಿಗೆ ಅಂಡ್ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ನಮ್ಮ ಬೇರು ಇವರು ಈ ಊರು ಅನ್ನೋದು ನಮ್ಮ ಹೊಸ ದೇವರು ಇರ್ತಕ್ಕಂಥ ಒಂದು ಊರು ಮುಟ್ಟಿ ಬೆಳೆದಂಥ ಒಂದು ಜಾಗ ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ ಸೊ ಯಾವ ಕಾರಣ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಕಾರ್ಯದಲ್ಲಿ ಇದನ್ನು ಪಾಲ್ಗೊಳ್ತೀವಿ ಜೊತೆಗೆ ಈ ಊರಿನಲ್ಲಿ ಗೌಡರ್ ಫ್ಯಾಮಿಲಿ ಇದ್ದೇ ಅಥವಾ ಮೈ ಮೈನ್ ಫ್ಯಾಮಿಲಿ ಫ್ಯಾಮಿಲಿ ಆಗಿರೋದ್ರಿಂದ ಪ್ರತಿ ವರ್ಷವೂ ಆ ಕಳಸ ತಗೊಂಡು ದೇವರ ಹತ್ರ ಹೋಗುವಂಥ ಒಂದು